ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿರುವುದರ ಕುರಿತು r Ashok ವಾಗ್ದಾಳಿಯನ್ನ ನಡೆಸಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿರುವುದರ ಕುರಿತು ಕಾಂಗ್ರೆಸ್ಸಿಗರ ವಿರುದ್ಧ ಇದೀಗ r Ashok ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹಗರಣ ಮಾಡಿ ರಾಜಾರೋಷವಾಗಿ ಓಡಾಡ್ತಿದ್ದಾರೆ. ಇದು ಮಾನ ಮರ್ಯಾದೆ ಇಲ್ಲದಂತಹ ಸರ್ಕಾರ ಆಗಿದೆ congress ಸರ್ಕಾರ. ನಾಗೇಂದ್ರಗೆ 10% ಕಮಿಷನ್ ಅಷ್ಟೇ ಸಿಕ್ಕಿದೆ, ಉಳಿದ 90% ಕಮಿಷನ್ ಎಲ್ಲರೂ ಕೂಡ ಹಂಚಿಕೊಂಡಿದ್ದಾರೆ. ದೆಹಲಿಯ ನಾಯಕರಿಗೂ ಕೂಡ ಕಮಿಷನ್ ಹಂಚಿಕೆಯಾಗಿದೆ. ಸಚಿವರ ತಲೆದಂಡ ಆಗುವವರೆಗೂ ಕೂಡ ಬಿಡಲ್ಲ, ಒಂದು ವಿಕೆಟ್ ಬೀಳೋವರೆಗೂ ಕೂಡ ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಬಿಜೆಪಿಯ ವಿರೋಧ ಪಕ್ಷದ ನಾಯಕ r Ashok ವಾಗ್ದಾಳಿಯನ್ನ ನಡೆಸಿದ್ದಾರೆ. congress ಸರ್ಕಾರದ ವಿರುದ್ಧ, ಕಾಂಗ್ರೆಸ್ಸಿಗರ ವಿರುದ್ಧ ಒಂದು ವಿಕೆಟ್ ಬೀಳೋವರೆಗೂ ಕೂಡ ಹೋರಾಟವನ್ನ ನಡೆಸ್ತೀವಿ. ಆ ಒಂದು ವಿಕೆಟ್ ಬೇರೆ ಯಾರು ಅಲ್ಲ, ನಾಗೇಂದ್ರ. ಸಚಿವರಾದಂತಹ ನಾಗೇಂದ್ರ ಅವರಿಗೆ 10% ಕಮಿಷನ್ ಮಾತ್ರ ಸಿಕ್ಕಿರುವಂತದ್ದು. ಆದ್ರೆ ಉಳಿದ 90% ಕಮಿಷನ್ ಎಲ್ಲರೂ ಕೂಡ ಹಂಚಿಕೊಂಡಿದ್ದಾರೆ. ಅದರಲ್ಲೂ ಕೂಡ ದೆಹಲಿಯ ನಾಯಕರಿಗೂ ಕೂಡ ಈ ಒಂದು ಕಮಿಷನ್ ಹಂಚಿಕೆಯಾಗಿದೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಸಚಿವರ ತಲೆದಂಡ ಆಗೋವರೆಗೂ ಕೂಡ ನಾವು ಹೋರಾಟವನ್ನ ಮಾಡ್ತೀವಿ ನಮ್ಮ ಬಿಜೆಪಿ ಪಕ್ಷದಿಂದ ಅಂತ ಹೇಳ್ತಾ ಇದ್ದಾರೆ. r Ashok ವಾಗ್ದಾಳಿಯನ್ನ ನಡೆಸಿರುವಂತದ್ದು congress ಸರ್ಕಾರದ ವಿರುದ್ಧ.
ಮಿನಿಸ್ಟರ್ ಒಪ್ಕೊಂಡಿದ್ದಾನಲ್ಲ, ಲೂಟಿ ಆಗಿದೆ ಅಂತ ಒಪ್ಕೊಂಡಿದ್ದಾರೆ. ಅಧಿಕಾರಿ ಪ್ರಿನ್ಸಿಪಲ್ ಸೆಕ್ರೆಟರಿ ಮಂಜುನಾಥನ ಪ್ರಿನ್ಸಿಪಲ್ ಸೆಕ್ರೆಟರಿ ಪತ್ರ ಬರೆದಿದ್ದಾರೆ, ಲೂಟಿ ಆಗೋಬಿಟ್ಟು ಆಂಧ್ರ ಓಡೋಗ್ಬಿಟ್ಟಿದೆ, ಅಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಪತ್ರ ಬರೆದಿದ್ದಾರೆ ಬ್ಯಾಂಕ್ಗೆ. ಪ್ರಿನ್ಸಿಪಲ್ ಸೆಕ್ರೆಟರಿ ಲೆಟರ್ ಬರೆದಿದ್ದಾರೆ ಲೂಟಿ. ಮಂತ್ರಿ ಒಪ್ಕೊಂಡಿದ್ದಾರೆ ಲೂಟಿ ಆಗಿದೆ ಅಂತ. ಇನ್ನೇನ್ ಬೇಕು? ಅಂಗೈ ಉಣ್ಣಿಗೆ ಸಾಕ್ಷಿ ಬೇಕಾ? ನೋಡ್ರಿ, ಸಿದ್ರಾಮಯ್ಯ ಅಂತ ಬಂಡ ಮುಖ್ಯಮಂತ್ರಿ ರಾಜ್ಯದಲ್ಲಿ ಯಾರು ಇರಕ್ ಸಾಧ್ಯ ಇಲ್ಲ. ಒಬ್ಬ ಬಂಡ ಮುಖ್ಯಮಂತ್ರಿ, ಮಾನ ಮರ್ಯಾದೆ ಇದ್ದಿದ್ರೆ ಆಗಿದ್ದ ಇನ್ಸಿಡೆಂಟ್ ಇಮಿಡಿಯೇಟ್ ಆಗಿ ಕೊಡ್ಬೇಕಾಯ್ತು. ಈಶ್ವರಪ್ಪನವರು ಇದ್ದಾಗ ಏನ್ ಹೇಳಿದ್ರಿ? ಕೊಲೆ ಕೇಸ್ ಹಾಕ್ಬೇಕು ಅವ್ರ ಮೇಲೆ ಈಶ್ವರಪ್ಪನವ್ರನ್ನ ಅಂದ್ರಿ, ಬಂಧಿಸ್ಬೇಕು ಅಂತ ಹೇಳಿದ್ರಿ. ಈಗ ಯಾಕೆ ಕೊಲೆ ಕೇಸ್ ಹಾಕ್ತಾ ಇಲ್ಲ ಅವ್ರ ಮೇಲೆ? ಈಗ ಯಾಕೆ ಬಂಧಿಸ್ತಾ ಇಲ್ಲ?
ಇದೆಲ್ಲ ನಿಮ್ಮ ಷಡ್ಯಂತ್ರ. ನನಗನ್ಸ್ತತೆ ನಾಗೇಂದ್ರ ಅದರಲ್ಲಿ ಒಂದೊಂದು 10% ಇರ್ಬೋದಷ್ಟೇ. 187 ಕೋಟಿಯಲ್ಲಿ ನಾಗೇಂದ್ರಂದು 10% ಕಮಿಷನ್ ಅಷ್ಟೇ. ಇನ್ನು ಉಳಿದದ್ದು 90% ಎಲ್ಲರೂ ಅಲಿಬಾಬಾ ಈ 34 ಜನ ಕಳ್ಳರು ಹಂಚ್ಕೊಂಡಿದ್ದಾರೆ. ಇದರಲ್ಲಿ ಎಲ್ಲ ಪರ್ಸೆಂಟೇಜ್ 10% ಅಷ್ಟೇ ನಾಗೇಂದ್ರ, ಉಳಿದ 92% ಇಲ್ಲಿಂದ ಡೆಲ್ಲಿವರೆಗೂ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿವರೆಗೂ ATM ಮುಖಾಂತರ ಹೋಗಿದೆ. ಇಲ್ಲಿ ಕರ್ನಾಟಕದಲ್ಲಿ congress ಸರ್ಕಾರ, ಹೈದರಾಬಾದಲ್ಲೂ congress ಸರ್ಕಾರ. ಬೇರೆ ಕಡೆ ಕಳಿಸ್ಬೋದಾಯ್ತಲ್ಲ, ಮಹಾರಾಷ್ಟ್ರಕ್ಕೆ ಯಾಕೆ ಕಳಿಸಿಲ್ಲ ಇವರು? ಯಾಕೆ ಕಳಿಸಿಲ್ಲ? ಕೇರಳಗೆ ಯಾಕೆ ಕಳಿಸಿಲ್ಲ? ಮಧ್ಯಪ್ರದೇಶಕ್ಕೆ ಯಾಕೆ ಕಳಿಸಿಲ್ಲ? ಇಲ್ಲೂ congress, ಅಲ್ಲೂ congress. ಲೂಟಿಗೆ ಎರಡು ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ, ಈ ಎರಡು congress ಅನ್ನ ಲೂಟಿಗೆ. ಮಿನಿಸ್ಟರ್ ಒಪ್ಕೊಂಡಿದ್ದಾನಲ್ಲ, ಲೂಟಿ ಆಗಿದೆ ಅಂತ ಒಪ್ಕೊಂಡಿದ್ದಾರೆ. ಅಧಿಕಾರಿ ಪ್ರಿನ್ಸಿಪಲ್ ಸೆಕ್ರೆಟರಿ ಮಂಜುನಾಥನ ಪ್ರಿನ್ಸಿಪಲ್ ಸೆಕ್ರೆಟರಿ ಪತ್ರ ಬರೆದಿದ್ದಾರೆ, ಲೂಟಿ ಆಗೋಬಿಟ್ಟು ಆಂಧ್ರ ಓಡೋಗ್ಬಿಟ್ಟಿದೆ, ಅಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಪತ್ರ ಬರೆದಿದ್ದಾರೆ ಬ್ಯಾಂಕ್ಗೆ.
ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿರೋದರ ಕುರಿತು ಅಶೋಕ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಅಂತ ನೀವು ಕೇಳಿಸ್ಕೊಂಡ್ರೆ, ಅವ್ರು ಹೇಳ್ತಾರೆ 34 ಜನ ಕಳ್ಳರು, ಆಲಿಬಾಬಾ ಸೇರಿದಂತೆ ಈ 34 ಜನ ಕಳ್ಳರಿಗೆ ಈ ಒಂದು ಕಮಿಷನ್ ಹಂಚಿಕೆ ಆಗಿದೆ. ಇನ್ನ ಪ್ರಿನ್ಸಿಪಲ್ ಸೆಕ್ರೆಟರಿ ಮಂಜುನಾಥ್ ಅವರು ಒಂದು ಪತ್ರವನ್ನ ಬರ್ತಿದ್ರು, ಅಂದ್ರೆ ನಮ್ಮ ಹಣ ಅಲ್ಲಿ ಹೋಗ್ತಾ ಇದೆ, ನೀವು ಅದನ್ನ ತಡೆ ಹಿಡೀರಿ ಅಂತ ಕೂಡ ಹೇಳ್ತಾ ಇದ್ರು. ಇನ್ನ ಬಂಡ ಮುಖ್ಯಮಂತ್ರಿ ಆಗಿದ್ದಾರೆ ಸಿದ್ದರಾಮಯ್ಯನವರು, ಸಿಎಂ ಸಿದ್ದರಾಮಯ್ಯನವರು ಬಂಡ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಕೂಡ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನ ಮಂತ್ರಿ ಕೂಡ ಈ ಒಂದು ಕಮಿಷನ್ ಹಂಚ್ಕೊಂಡಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ. ಇನ್ನ ಈಶ್ವರಪ್ಪ ಅವರ ಕೇಸನ್ನ ಕೂಡ ಇಲ್ಲಿ ಆ ಒಂದು ಪ್ರಕರಣವನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಈಶ್ವರಪ್ಪ ಅವರ ಪ್ರಕರಣದಲ್ಲಿ ಹೀಗೆ ಆದಾಗ ಏನ್ ಮಾಡಿದ್ರಿ ನೀವು? ಕೊಲೆ ಕೇಸ್ ಹಾಕಿ ಅವರನ್ನ ಕೂಡಲೇ ರಾಜೀನಾಮೆಯನ್ನ ಕೊಡಿ ಅಂತ ಕೇಳ್ತಾ ಇದ್ರಿ. ಅದೇ ರೀತಿ ರಾಜೀನಾಮೆ ಕೊಡೋವರೆಗೂ ಕೂಡ ಬಿಡ್ಲಿಲ್ಲ. ಆದ್ರೆ ಈಗ ನಾಗೇಂದ್ರ ಅವರ ವಿಚಾರದಲ್ಲಿ ಯಾಕೆ congress ಸುಮ್ಮನಿದೆ? congress ಯಾಕೆ ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ? ಆದ್ರೆ ನಾವು ಮಾತ್ರ ಸುಮ್ಮನೆ ಬಿಡಲ್ಲ. ಸಚಿವರ ತಲೆದಂಡ ಆಗೋವರೆಗೂ ಕೂಡ ಬಿಜೆಪಿ ಹೋರಾಟವನ್ನ ಮಾಡುತ್ತೆ, ಉಗ್ರ ಹೋರಾಟವನ್ನ ಮಾಡುತ್ತೆ, ಒಂದು ವಿಕೆಟ್ ಬೀಳೋವರೆಗೂ ಹೋರಾಡ್ತೀವಿ ಅಂತ ಹೇಳ್ತಾ ಇರುವಂತದ್ದು r Ashok.